ಇಲ್ಲಿ ಬಿಟ್ಟು ಏನ್ ಅಲ್ಲಿಂದ ನಾಲ್ಕೇ ಹೆಜ್ಜೆ ದೇವಸ್ಥಾನಕ್ಕೆ.
ವಾಟರ್ ಬಿಡ್ಬೋದು ಸರ್. ಹೌದು, ಇಲ್ಲೂ ಮಾಡ್ತೀವಿ ಸರ್, ರ್ಯಾಕ್ ಮಾಡ್ತೀವಿ, ಅಲ್ಲೇ ಗಾಡಿಯಲ್ಲೇ ಬಿಡ್ತೀವಿ. ಅದು ತಗೊಂಡು
ಇದಕ್ಕೆ ಎಸ್ಕಾರ್ಟ್ ಏನ್ ಬೇಕಾಗಲ್ವಲ್ಲ?
ಬೇಕಾಗಿಲ್ಲ ಸರ್, ನಮ್ಮ ಲೈಸನ್ ಆಫೀಸರ್ ಅಷ್ಟೇ.
ಅಷ್ಟೇ ಸರ್. ಅಲ್ಲ, ಪೊಲೀಸ್ ಎಸ್ಕಾರ್ಟ್
ಇಲ್ಲ,
ಏನು ಏನು
ಬೇಡ.
ಬೇಕಾಗಿಲ್ಲ ಸರ್, ಇಲ್ಲ, ಏನಿಲ್ಲ.
ಏನು ಕೆಲಸ ಇಲ್ಲ
ಅದೇ ಜನಕ್ಕೆ ಇರಿಟೇಟಿಂಗ್.
Yes sir.
ಅದೇನು ಅದಕ್ಕೆ
ಕೊಯ್ ಕೊಯ್ ಕೊಯ್.
ಯಾಕಂದ್ರೆ ಅಲ್ಲೂ ಮೀಡಿಯಾದವರು ಹೌದು
ನೋ ನೋ ನೋ, ನೀವು ಅದನ್ನೆಲ್ಲ ಹೇಳ್ಬಿಡಿ. ಅವರು ಒಬ್ಬರ ಜೊತೆ ನಾಲ್ಕು ಜನ ಯಾ ಅವರು ನಾನು ಹೇಳಿದ್ನಲ್ಲ ಮೊನ್ನೆ ಮೀಟಿಂಗ್ ಅಲ್ಲಿ, ಅವ್ರ ಗನ್ ಮ್ಯಾನೇ ಮುಖ್ಯ ಆದ್ರೆ ಗನ್ ಮ್ಯಾನ್ ಕರ್ಕೊಂಡು ಹೋಗಿ, ಅವ್ರ ಚಾಯ್ಸ್.
ಅಷ್ಟೇ, ಅದು ಅವ್ರದ್ದು ತೀರ್ಮಾನ.
ಡಿವೋರ್ಸು ಹೋಗಿದೆ ಸರ್, ಎಲ್ಲ ಜನ
ಹಾ
ಇದರಲ್ಲಿ one point will be turning, sir. At one one hour we have four buses.
ಹಾ ಹಾ
One bus can do four trips. Every bus has a capacity of twelve to sixteen, sir. On average fifteen. So one hour ಗೆ ನಾಲ್ಕು, so forty trips we can do, four trips. One bus four trips. So ten buses, forty trips. On average six hundred ಮಾಡಬಹುದು, ಸಿಕ್ಸ್ ಹಂಡ್ರೆಡ್ ಮಾಡಬಹುದು.
so all average ಅಂದ್ರೆ ಫೋರ್ ಹಂಡ್ರೆಡ್. ಹೌದು.
ಬಟ್ ಪ್ರಾಬ್ಲಮ್ ಅದು ರೈಟ್ ಸೈಡ್ ಚಪ್ಪಲಿಲಿ ಬಿಟ್ಬಿಟ್ಟು ಇಳಿದು ತಿರ್ಗಾ ಚಪ್ಪಲಿಗೆ ಬರಕ್ಕೆ that ಗಾಡಿ, that is a problem.
ಹಾ ಆ that is a problem. ಹಾ, ಕರೆಕ್ಟ್.
ಅದಕ್ಕೆ ಇಲ್ಲೇ
ಅಲ್ಲೇ ಬಿಡಬೇಕು
ಗಾಡಿ ಇಲ್ಲೇ ಬಿಟ್ಬಿಡೋದು.
ಇಲ್ಲೇ ಚಪ್ಪಲ್ ಸ್ಟ್ಯಾಂಡ್ ಮಾಡಿಸ್ತಾ
ಹಾ,
ಇಲ್ಲೇ ಮಾಡ್ತೀವಿ
ಇದೀನಿ ಸರ್.
ಇಲ್ಲೇ ಇಲ್ಲೇ better.
ಇಲ್ಲೇ ಬಿಟ್ಟು ಹೋಗ್ಬೇಕು.
Sorry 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 very sensible, correct.
ಅದು ರೆಡಿಮೇಡ್ ಮಾಡ್ತೀವಿ
ಇಲ್ಲೇ ಬಿಟ್ಟು ಹೋಗ್ಬೇಕು ಅಂತ ಸ್ಟ್ಯಾಂಡ್ ಮಾಡ್ತೀವಿ.
Small point. ಇಲ್ಲ ಅಂದ್ರೆ ಈ ಗಾಡಿ ಅಲ್ಲಿ ಕಾಯಕ್ ಆಗೋದೇ ಇಲ್ಲ.
ಇಲ್ಲ ಸರ್, ಡ್ರಾಪ್ ಮಾಡಿ ಆ ವೆಹಿಕಲ್ ವಾಪಸ್ ಬರ್ಬೇಕು ಸರ್.
ಆಗಲ್ಲ, ಆಗಲ್ಲ. ಡ್ರಾಪ್ ಮಾಡಿ ಅಲ್ಲಿಂದ ವಾಪಸ್ ಬಂದ್ಬಿಡ್ತಾರೆ ಸರ್.
ಮತ್ತೆ ಅವರು
ಮತ್ತೆ ಇನ್ನೊಂದು ಗಾಡಿ ಪಿಕಪ್ ಮಾಡ್ಕೊಂಡ್ ಬರ್ಬೇಕು.
ಅಷ್ಟೇ ಅಷ್ಟೇ.
ಹೌದು ಹೌದು, ಅದಕ್ಕೆ ಚಪ್ಪಲಿ ಇಲ್ಲೇ ಬಿಟ್ಟು ಹೋಗ್ಬೇಕು ಅಂತ.
ದರ್ಶನ ಮುಗಿಸ್
ಹೌದು, ಚಪ್ಪಲಿ ಅವ್ರು ಇಲ್ಲಿ ಇನ್ಸ್ಟ್ರಕ್ಷನ್ ಕೊಡ್ಬೇಕು, ಸ್ಟ್ಯಾಂಡ್ ಮಾಡಿಸಿ.
ಸ್ಟ್ಯಾಂಡ್ ಮಾಡಿಸ್ತಾ ಇದೀವಿ ಸರ್.